ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಅಪಾರ ಪ್ರಮಾಣದ ಗಾಂಜಾ ವಶಪಡಿಸಿಕೊಂಡ ಪೊಲೀಸರು, ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಎಸ್ಪಿ ರಂಜಿತ್ ಕುಮಾರ್ ಬಂಡಾರು. ಬಡವರಲ್ಲಿ ಆರ್ಥಿಕ ಸಬಲತೆ ತರುವುದು ಅಭಿವೃದ್ಧಿ ಅಲ್ಲವೇ? ಬಿಜೆಪಿಯವರ ವಿರುದ್ಧ ಟೀಕಾ ಪ್ರಹಾರ ನಡೆಸಿದ ಸಿಎಂ ಸಿದ್ದರಾಮಯ್ಯ. ಗಾಳಿ ಮಳೆಯಿಂದ ವಿದ್ಯುತ್ ವ್ಯತ್ಯಯ ಉಂಟಾಗುವುದು ಸರ್ವೇಸಾಮಾನ್ಯ, ಆಸ್ಪತ್ರೆ ವಿಚಾರದಲ್ಲಿ ರಾಜಕೀಯ ಬೇಡ ಎಂದ ಪ್ರಕಾಶ್. Ballari ನಗರದ ಜಾಗೃತಿ ನಗರದ ಬೈಪಾಸ್ನಲ್ಲಿ ಗಾಂಜಾ ಇರುವ ಬಗ್ಗೆ ಖಚಿತ ಮಾಹಿತಿ ಮೇರೆಗೆ ದಾಳಿ ಮಾಡಿದ್ದ ಪೊಲೀಸರು ಅಪಾರ ಪ್ರಮಾಣದ ಗಾಂಜಾ ವಶಪಡಿಸಿಕೊಂಡಿದ್ದಾರೆ. ಬಳ್ಳಾರಿಯ ಜಾಗೃತಿ ನಗರ ಬೈಪಾಸ್ ರಸ್ತೆಯಲ್ಲಿ ಗಾಂಜಾ ಸಾಗಿಸುತ್ತಿರುವ ಖಚಿತ ಮಾಹಿತಿ ಮೇರೆಗೆ ದಾಳಿ ನಡೆಸಿದ ಕೌಲ್ ಬಜಾರ್ ಪೊಲೀಸರು ಲಕ್ಷಾಂತರ ರೂಪಾಯಿ ಮೌಲ್ಯದ ಗಾಂಜಾ ವಶಪಡಿಸಿಕೊಂಡು ಮೊಹಮ್ಮದ್ ಮುಜಾಕಿರ್ ಮತ್ತು ಎಸ್ ರಿಜ್ವಾನ್ ಎಂಬ ಇಬ್ಬರು ಆರೋಪಿಗಳನ್ನು ಬಂಧಿಸಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರಂಜಿತ್ ಕುಮಾರ್ ಬಂಡಾರು ಅವರು Ballari ಜಿಲ್ಲಾ ಪೊಲೀಸ್ ಕಚೇರಿಯಲ್ಲಿಂದು ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿದರು.
ಕೌಲ್ ಬಜಾರ್ ಇನ್ಸ್ಪೆಕ್ಟರ್ ಆ್ಯಂಡ್ ಟೀಮ್ ಒಂದು ಮಾಹಿತಿ ಮೇರೆಗೆ ಒಂದು ದಾಳಿ ನಡೆಸಿದ್ದಾರೆ. ಜಾಗೃತಿ ನಗರ ಹಳೆ ಬೈಪಾಸ್ ರೋಡ್ ಹತ್ರ ಇಬ್ಬರು ಗಾಂಜಾ ಪೆಡ್ಲರ್ಸ್ ಸಿಕ್ಕಿದ್ದಾರೆ. ಒಬ್ಬರು ಮೊಹಮ್ಮದ್ ಮುಜಾಕೀರ್ ಮತ್ತು ಇನ್ನೊಬ್ಬರು ಎಸ್ ರಿಜ್ವಾನ್. ಸೊ ಇವರು ಇವರಿಬ್ಬರನ್ನ ವಶ ವಶಕ್ಕೆ ಪಡಿಸ್ಕೊಂಡು ಅವರನ್ನ ವಿಚಾರಣೆ ಮಾಡಿದಾಗ ಅವರಿಗೆ ಆದೋನಿ ಕಡೆಯಿಂದ ಕೆಲವರು ಪೆಡ್ಲರ್ಸ್ ಇದ್ದರು, ಅವರು ಸಪ್ಲೈ ಮಾಡ್ತಾ ಇದ್ರು ಅಂತ ಗೊತ್ತಾಯಿತು. ಸೊ ಆ ಇನ್ಫಾರ್ಮೇಷನ್ ಬೇಸಿಸ್ ಮೇಲೆ ನಿನ್ನೆ ಇನ್ಸ್ಪೆಕ್ಟರ್ ಆ್ಯಂಡ್ ಟೀಮ್ ಆದೋನಿ ಕಡೆ ಹೋಗಿದ್ರು. ಸೊ ಅಲ್ಲಿ ಆರ್ ಅಮೀರ್ ಮತ್ತು ಬಿ ಅರವಿಂದ್ ಅಂತ ಇಬ್ಬರು ಪೆಡ್ಲರ್ಸ್ ಸಿಕ್ಕಿದ್ದಾರೆ ಮತ್ತು ಅವ್ರಿಗೆ ಕೂಡ ಬೇರೆ ಕಡೆಯಿಂದ ಮೇನ್ ಸಪ್ಲೈಯರ್ ಇದ್ರು ಅಂತ ಗೊತ್ತಾಯಿತು. ಸೊ ಅದು ವಿಚಾರಣೆ ಮಾಡಿ ಎಸ್ ರವಿ ಅಂತ ಒಬ್ಬ ಆದೋನಿ ಕಡೆಯಿಂದ ಅವರ ಮನೆಗೆ ಹೋಗಿ, ಸಂತೆಕುಡ್ಲೂರು ವಿಲೇಜ್ ಅವರ ಮನೆಗೆ ಹೋಗಿ ಚೆಕ್ ಮಾಡಿದಾಗ ಒಂದು ಫಿಫ್ಟಿ ಫೈವ್ ಕೆ ಜಿ ಗಾಂಜಾ ಅವರ ಮನೆಯಲ್ಲಿ ಸಿಕ್ಕಿತು. ಅದನ್ನು ವಶಪಡಿಸ್ಕೊಂಡು ಮತ್ತು ಎಲ್ಲರಿಗೂ ಅರೆಸ್ಟ್ ಮಾಡಿ ಒಂದು ಒಳ್ಳೆ ಎನ್ ಡಿ ಪಿ ಎಸ್ ಡ್ರೈವನ್ನು ಮಾಡಿದ್ದಾರೆ. ಸೊ ಅವರಿಗೆಲ್ಲರಿಗೂ ಅಭಿನಂದನೆಗಳು ತಿಳಿಸ್ತಾ ಇದ್ದೀವಿ.
Sir, valuation.
Fifty five K G ನಾವು twenty seven lakh fifty thousand ಇದೆ. ಅದು ರಿಟೇಲ್ ಮಾರ್ಕೆಟ್ನಲ್ಲಿ ನೋಡಿದ್ರೆ ಇನ್ನೂ ಜಾಸ್ತಿ ಇರುತ್ತೆ, ಬಟ್ ನಾರ್ಮಲ್ ಆಗಿ ನಾಮಿನಲ್ ಆಗಿ ತೊಗೊಂಡಿದ್ರು ಕೂಡ twenty seven lakh worth ganja seize ಆಗಿದೆ. ಎಂಕ್ವೈರಿ ಮಾಡ್ತೀವಿ, ಇಂಟ್ರಾಗೇಷನ್ ಮಾಡಿ ಇಲ್ಲಿ ಬೇರೆ ಕನೆಕ್ಷನ್ಸ್ ಏನಾದರೂ ಇದ್ದರೆ ಅದು ಕೂಡ ನಾವು ಫೈಂಡ್ ಔಟ್ ಮಾಡ್ತೀವಿ. ಏನೂ ಇಲ್ಲ, ಇವಾಗ ಏನಾಗಿದೆ ಎಲ್ಲ ಡಿಸ್ಟಿಕಲ್ಲೂ ಕೂಡ ಇದು ಜಾಸ್ತಿ ಆಗ್ತಾ ಇದೆ N D P S consumption, especially ganja. That ನಮ್ಮದು ಬಾರ್ಡರ್ ಡಿಸ್ಟಿಕ್ ಇರುವುದರಿಂದ ಅಲ್ಲಿ ಸ್ವಲ್ಪ ಜಾಸ್ತಿ ಹಾಟ್ ಸ್ಪಾಟ್ಸ್ ಇದೆ ಆಂಧ್ರದಲ್ಲಿ. ಆಂಧ್ರ ಒಡಿಸ್ಸಾ ಬಾರ್ಡರ್ನಲ್ಲಿ ಮತ್ತು ಭದ್ರಾಚಲಮು ಕೆಲವು ಏಜೆನ್ಸಿ ಏರಿಯಾಸ್, ಫಾರೆಸ್ಟ್ ಏರಿಯಾಸಲ್ಲಿ ಈ ಟ್ರೈಬಲ್ ಪಾಪ್ಯುಲೇಷನ್ಸ್ ಯಾರಿದ್ದಾರೆ ಅವರು they have made it a livelihood. ಅದಕ್ಕಾಗಿ ಅಲ್ಲಿ ತುಂಬ ಸಪ್ಲೈ ಇದೆ. ಅದರಿಂದ ಅದು ಆಟೋಮೆಟಿಕ್ ಆಗಿ ಬಾರ್ಡರ್ ಡಿಸ್ಟ್ರಿಕ್ಸ್ ಮೇಲೆ ಸ್ವಲ್ಪ ಆ, ಪ್ರಭಾವ ಇದೆ. ಬಟ್ ನಾವು ಅದನ್ನೇ ಮಾಡ್ತಾ ಇದ್ವಿ. ಇಲ್ಲಿ ಸಣ್ಣ ಪುಟ್ಟ ಪೆಡ್ಲರ್ಸ್ಗೆ ಅಷ್ಟೇ ಅಲ್ಲ, ಅಲ್ಲಿ ಸೋರ್ಸ್ ಪಾಯಿಂಟ್ ಯಾವುದು, ಮೈನ್ ಸಪ್ಲೈಯರ್ ಯಾರು ಅಂತ ಕೂಡ ನಾವು ಹೋಗಿ ಆ, ಬೇರೆ ಸ್ಟೇಟ್ಸ್ಗೆ ಹೋಗಿ ಕೂಡ ಅಲ್ಲಿ ಕೂಡ ರೈಡ್ಸ್ ಮಾಡ್ತಾ ಇದ್ವಿ. ಅವ್ರಿಗೆ ಕೂಡ ಮಾಹಿತಿ ಕೊಡ್ತಾ ಇದ್ವಿ. ಅವರ ಸಹಕಾರ ತಗೊಂಡು ನಾವು ಮಾಡ್ತಾ ಇದ್ವಿ. ಈ ರೇಡ್ ಬಗ್ಗೆ ಕೂಡ ನಾನು ಎಸ್ ಪಿ ಕರ್ನೂಲ್ ಅವ್ರಿಗೂ ಇನ್ಫಾರ್ಮ್ ಮಾಡಿದೆ. ಆ, ಅವರು ಕೂಡ ಇನ್ನೂ ಸ್ಟ್ರಿಕ್ಟ್ ಆ್ಯಕ್ಷನ್ ಮಾಡ್ತಾರೆ. ಆ, ಈ ಥರ ನಮ್ಮ ಕಡೆ ಯಾವುದು ಸಪ್ಲೈ ಆಗ್ದಂಗೆ ನೋಡ್ಕೊಳ್ತೀನಿ ಅಂತ ಹೇಳಿದ್ದಾರೆ. ಸೊ ಇನ್ನು ಮುಂದೆ ಕೂಡ ನಾವು ಇದನ್ನು ಮುಂದುವರಿಸ್ತೀವಿ.
ಅಭಿವೃದ್ಧಿ ಕೆಲಸಗಳಿಗೆ ಹಣ ಇಲ್ಲ ಎಂದು ಆರೋಪಿಸುವ ಬಿಜೆಪಿಯವರಿಗೆ ಸಿದ್ದರಾಮಯ್ಯನವರು ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ಅಭಿವೃದ್ಧಿಗಾಗಿಯೇ ಮೀಸಲಿಡಲಾಗಿದೆ ಎಂದು ಹೇಳುವ ಮೂಲಕ ಟಾಂಗ್ ನೀಡಿದ್ದಾರೆ.
ಮಂಗಳೂರಿನಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಸಿಎಂ ಸಿದ್ದರಾಮಯ್ಯನವರು, ಬಿಜೆಪಿಯವರು ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸಗಳು ಆಗುತ್ತಿಲ್ಲ, ಸರ್ಕಾರದ ಖಜಾನೆ ಖಾಲಿಯಾಗಿದೆ ಎಂದು ಆರೋಪಿಸುತ್ತಿರುವುದರ ಬಗ್ಗೆ ಪ್ರತಿಕ್ರಿಯಿಸಿ, ಬಿಜೆಪಿ ಸುಳ್ಳು ಹೇಳುತ್ತಿದೆ. ನೀರಾವರಿಗೆ ಹದಿನೆಂಟು ಸಾವಿರ ಕೋಟಿ ವೆಚ್ಚ ಮಾಡಲಾಗಿದೆ. ಗ್ಯಾರಂಟಿಗಳನ್ನು ಒಳಗೊಂಡಂತೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಕೋಟಿ ರೂಗಳನ್ನು ಅಭಿವೃದ್ಧಿಗಾಗಿಯೇ ಮೀಸಲಿರಿಸಿದೆ ಎಂದು ಹೇಳುವ ಮೂಲಕ ಬಿಜೆಪಿ ಮುಖಂಡರಿಗೆ ಟಾಂಗ್ ನೀಡಿದರು.
ನಮ್ಮ ಸರ್ಕಾರ ಬಂದು ನಿನ್ನೆ ನಾವು ಏನೇನು ಮಾಡಿದೀವಿ ಒಂದು ವರ್ಷದಲ್ಲಿ ಅಂತೆಲ್ಲ ಹೇಳಿದ್ದೀವಿ. ಜನಗಳಿಗೆ ಏನ್ ಭರವಸೆ ಕೊಟ್ಟಿದ್ದು, ಏನೇನು ಈಡೇರಿಸಿದ್ದೀವಿ, ಮತ್ತೆ ಅಭಿವೃದ್ಧಿ ಕೆಲಸಗಳಿಗೆ ಏನ್ ಮಾಡಿದ್ದೀವಿ. ಆ ಮುಂದೆ ಬಜೆಟ್ ನಲ್ಲಿ ಹೇಳಿದ್ದೀನಲ್ಲ, ನೀವು ಬಜೆಟ್ ಓದಿದ್ದೀರಾ? ಬಜೆಟ್ ನಲ್ಲಿ ನೋಡಿ ಎಲ್ಲ ಹೇಳಿದ್ದೀನಿ.
ಅಲ್ಲ, ಬಿಜೆಪಿ ಆಪಾದನೆ ಗ್ಯಾರಂಟಿ ಮಾತ್ರ ಅಭಿವೃದ್ಧಿ ಆಗಿದೆ, ಬೇರೆ ಏನು ಅಭಿವೃದ್ಧಿ ಆಗಿಲ್ಲ ಒಂದು ವರ್ಷದಲ್ಲಿ, ಬೇರೆ ಬೇರೆ ಅಭಿವೃದ್ಧಿ ಕೆಲಸ ಆಗಿಲ್ಲ.
ನೀವ್ ಹೇಳ್ತಾ ಇರೋದು ಏನೋ ಬೇರೆಯವ್ರು ಹೇಳ್ತಾ ಇರೋದು ಹೇಳ್ತಾ ಇರೋದು
ಬಿಜೆಪಿ ಅವರು ಹೇಳ್ತಾ ಇದ್ದಾರೆ, ನಾನು ಹೇಳಿದಲ್ಲ, ಬಿಜೆಪಿ ಅವರು ಹೇಳ್ತಾ ಇದ್ದಾರೆ.
ಬಿಜೆಪಿ ಅವರು ಅವ್ರು ಬಿಜೆಪಿ ಅವರು ಸುಳ್ಳು ಹೇಳ್ತಾರೆ, ನೀವು ಸುಳ್ಳು ಹೇಳ್ತೀರಾ? ನೀವು ಸುಳ್ಳು ಹೇಳ್ತೀರಾ? ಬಿಜೆಪಿ ಅವ್ರು ಸುಳ್ಳು ಹೇಳ್ತಾರೆ, ನೀವು
ಅಲ್ಲ, ಅವ್ರಿಗೆ ಅವರು ಹೇಳಿದಲ್ಲಿ
ಅವ್ರು ಸುಳ್ಳು ಹೇಳ್ತಾರೆ. ಈಗ ನೀರಾವರಿಗೆ ಹದಿನಾರು ಸಾವಿರ ಕೋಟಿ ಇತ್ತು ಕಳೆದ ವರ್ಷ, ಹದಿನೆಂಟು ಸಾವಿರ ಕೋಟಿ ಇಟ್ಟಿದ್ದೀವಿ, ಖರ್ಚು ಮಾಡಿದ್ದೀವಿ. ಕಮ್ಮಿನ ಜಾಸ್ತಿನಾ? ಆ ಏನು ಮಾಡಿಲ್ಲ ಅಂತಂದ್ರೆ ಏನ್ ಹೇಳೋದು? ಆಮೇಲೆ ಕೇಳ್ರಿ, ಇಲ್ಲಿ ನಾವು ಬಜೆಟ್ ನೋಡಿ ನೀವು ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಜೆಟ್ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಇನ್ಕ್ಲೂಡಿಂಗ್ ಗ್ಯಾರಂಟೀಸ್, ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಬಜೆಟ್ ನಲ್ಲಿ ಇಟ್ಟಿದ್ದೀವಿ. Have seen the budget?
ಅವ್ರೇನು ಸುಳ್ಳು ಹೇಳ್ತಾರೆ. ಅವ್ರಿಗೆ ಬಜೆಟ್ ಓದೋದಿಲ್ಲ, ಅವ್ರಿಗೆ ಎಕನಾಮಿಕ್ಸ್ ಗೊತ್ತಾಗಲ್ಲ. ಏನೇನೋ ಬಾಯಿಗೆ ಶೂನ್ಯ, ಅಭಿವೃದ್ಧಿ ಶೂನ್ಯ. ಏನು ಆರ್ಥಿಕವಾಗಿ ಸಬಲತೆ ಕೊಡೋದು ಬಡವರಿಗೆ ಅಭಿವೃದ್ಧಿ ಅಲ್ವಾ? ಹ್ಮ್ ಸಿ ಅಂಬೇಡ್ಕರ್ ಏನ್ ಹೇಳಿದ್ರು? ಈ ದೇಶಕ್ಕೆ ಬರೀ ರಾಜಕೀಯ ಸ್ವಾತಂತ್ರ್ಯ ಬಂದ್ರೆ ಸಾಲದಪ್ಪ, ಆರ್ಥಿಕವಾಗಿ ಸಾಮಾಜಿಕ ಶಕ್ತಿ ಬಂದಾಗ ಮಾತ್ರ ರಾಜಕೀಯ ಸ್ವಾತಂತ್ರ್ಯಕ್ಕೆ ಅರ್ಥ ಬರ್ತದೆ ಅಂತ ಹೇಳಿದ್ರು. ಯಾರು ಹೇಳಿದ್ದು ಇದನ್ನ? ಡಾಕ್ಟರ್ ಅಂಬೇಡ್ಕರ್. ಗೊತ್ತಂತ ಅವ್ರಿಗೆ?
ಗಾಳಿ ಮಳೆಗೆ ವಿದ್ಯುತ್ ವ್ಯತ್ಯಯ ಆಗುವುದು ಸರ್ವೇ ಸಾಮಾನ್ಯ. ಇದನ್ನೇ ಬಂಡವಾಳ ಮಾಡಿಕೊಂಡ ವಿರೋಧ ಪಕ್ಷದ ನಾಯಕರು ಇಲ್ಲ ಸಲ್ಲದ ಆರೋಪ ಮಾಡುತ್ತಿರುವುದು ಸರಿಯಲ್ಲ ಎಂದು ಮಾಜಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಪ್ರಕಾಶ್ ತಿಳಿಸಿದರು.
ಸಾರ್ವಜನಿಕ ಆಸ್ಪತ್ರೆಯು ತಾಲೂಕಿನ ಎಲ್ಲ ರೋಗಿಗಳಿಗೆ ಸಹಕಾರಿಯಾಗುವ ಕೇಂದ್ರವಾಗಿದೆ. ಈಗ ಸತತವಾಗಿ ಮಳೆ ಸುರಿಯುತ್ತಿರುವುದರಿಂದ ವಿದ್ಯುತ್ ವ್ಯತ್ಯಯ ಆಗುವುದು ಸರ್ವೇ ಸಾಮಾನ್ಯ. ಇದನ್ನೇ ಬಂಡವಾಳ ಮಾಡಿಕೊಂಡ ವಿರೋಧ ಪಕ್ಷ ನಾಯಕರು, ಶಾಸಕರು ಅವರ ಕಾರ್ಯಗಳ ವಿರುದ್ಧ ಇಲ್ಲ ಸಲ್ಲದ ಆರೋಪ ಮಾಡುತ್ತಿರುವುದು ಸರಿಯಲ್ಲ. ಆರೋಗ್ಯದ ವಿಚಾರದಲ್ಲಿ ರಾಜಕಾರಣ ಮಾಡುವುದು ಸರಿಯಲ್ಲ ಎಂದು ಪಟ್ಟಣ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಜಿ ಪ್ರಕಾಶ್ ತಿಳಿಸಿದರು.
ಇವತ್ತು ತಮ್ಮ ಮಾಧ್ಯಮದ ಮೂಲಕ ಇಡೀ ಮೊಳಕಾಲ್ಮೂರು ಕ್ಷೇತ್ರದ ಜನ ಜನತೆಗೆ ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ನಾವೆಲ್ಲರೂ ತಿಳಿಯಪಡಿಸ್ತಕ್ಕಂಥ ವಿಚಾರ ಏನಂತಂದರೆ, ಮೊಳಕಾಲ್ಮೂರು ಸಾರ್ವಜನಿಕ ಆಸ್ಪತ್ರೆ ಕಗ್ಗತ್ತಲಲ್ಲಿ ಮುಳುಗಿ ಹೋಗಿದೆ. ಮೇಣದ ಬತ್ತಿಯಲ್ಲಿ ವೈದ್ಯರು ಕೆಲಸ ನಿರ್ವಹಿಸುವಂತಾಗಿದೆ. ರೋಗಿಗಳು ಪ ಚಿಕಿತ್ಸೆಗಾಗಿ ಪ ಪರದಾಟ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ಸುದ್ದಿ ಪತ್ರಿಕೆಗಳಲ್ಲಿ ಮತ್ತು ಕೆಲವು ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಸಾರ ಆಗ್ತಾ ಇರೋದನ್ನು ನಾವು ನೀವೆಲ್ಲರೂ ನೋಡಿದ್ದೇವೆ. ಇದು ಉದ್ದೇಶಪೂರ್ವಕವಾಗಿ ಶಾಸಕರ ದಕ್ಷ ಆಡಳಿತವನ್ನು ಸಹಿಸಕ್ಕಾಗದಲ್ಲೇ ಅವರ ಒಂದು ಆಡಳಿತ ವೈಖರಿಗೆ ಕೆಟ್ಟ ಹೆಸರು ತರಬೇಕಂತಕ್ಕಂಥ ಉದ್ದೇಶದಿಂದ ಬಿ ಜೆ ಪಿ ಕಾರ್ಯಕರ್ತರು ಮತ್ತು ಮುಖಂಡರು ಈ ಒಂದು ಹೀನಾಯ ಕೆಲಸಕ್ಕೆ, ಜನರಿಗೆ ದಾರಿ ತಪ್ಪಿಸ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಈ ಮೊಳಕಾಲ್ಮೂರು ಬಿ ಜೆ ಪಿ ಆಡಳಿತದಲ್ಲಿ ಇಡೀ ಮೊಳಕಾಲ್ಮೂರು ಕ್ಷೇತ್ರನೇ ಕಗ್ಗತ್ತಲಲ್ಲಿ ಮುಳುಗಿ ಹೋಗಿತ್ತು. ಕಗ್ಗತ್ತಲಲ್ಲಿ ಮುಳುಗಿ ಹೋಗಿರ್ತಕ್ಕಂಥ ಮೊಳಕಾಲ್ಮೂರು ಕ್ಷೇತ್ರವನ್ನು ಇಲ್ಲಿರ್ತ ಈ ಮೊಳಕಾಲ್ಮೂರು ಕ್ಷೇತ್ರದ ಮತದಾರರು ಬಿ ಜೆ ಪಿಯ ಭ್ರಷ್ಟಾಚಾರವನ್ನು ಸಹಿಸದಲೇ, ಅವರ ಗುಂಡಾಗಿರಿಯನ್ನು ಸಹಿಸದಲೇ, ಅವರ ದುರಾಡಳಿತವನ್ನು ಸಹಿಸ್ ಸಹಿಸದಲೇ ಕಾಂಗ್ರೆಸ್ ಪಕ್ಷದ ದಕ್ಷ ವ್ಯಕ್ತಿಯಾಗಿರ್ತಕ್ಕಂಥ ಎನ್ ವೈ ಗೋಪಾಲಕೃಷ್ಣಾಜಿಯವರನ್ನು ಆಯ್ಕೆ ಮಾಡಿಕೊಂಡು ಇಡೀ ಕ್ಷೇತ್ರವನ್ನೇ ಬೆಳಕಾಗುವಂತೆ ಮಾಡಿದ್ದಾರೆ ಇಲ್ಲಿನ ಮತದಾರರು. ಬಿ ಜೆ ಪಿ ಅವಧಿಯಲ್ಲಿ ಏನು ಇವತ್ತು ಇಲ್ಲಿ ಮಂಡಲ ಅಧ್ಯಕ್ಷರು, ಬಿ ಜೆ ಪಿ ಮುಖಂಡರು, ಇನ್ನಿತರೆ ಕೆಲವು ಕಾರ್ಯಕರ್ತರು ಏನು ಭ್ರಷ್ಟಾಚಾರ ಮಾಡಿ ಸಾಕಷ್ಟು ಹಣ ಮಾಡಿ ಸಾರ್ವಜನಿಕ ಸಾರ್ವಜನಿಕ ಕಚೇರಿಗಳಲ್ಲಿ ಏನು ಲೂಟಿ ಮಾಡಿ ಇವತ್ತು ಮೆರಿತಾ ಇದ್ದರು, ಅಂಥವರಿಗೆ ನಮ್ಮ ಶಾಸಕರ ದಕ್ಷ ಆಡಳಿತ ಇವತ್ತು ಸಹಿಸೋಕ್ಕಾಗ್ತಾ ಇಲ್ಲ. ಕರೆಂಟ್ ಹೋದಾಗ ಪ್ರತಿಯೊಂದು ಕಡೆ ವ್ಯತ್ಯಾಸ ಆಗೋದು ಇದು ಸಹಜ. ಯಾವುದೇ ಒಂದು ಮಳೆ, ಮೊನ್ನೆ ತಾನೇ ಬಿದ್ದಂಥ ಭಾರೀ ಮಳೆ ಮತ್ತು ಬಿರುಗಾಳಿಗೆ ಮೊಳಕಾಲ್ಮೂರು ಸಾರ್ವಜನಿಕ ಆಸ್ಪತ್ರೆ ಒಂದೇ ಅಲ್ಲ, ಇಡೀ ಕ್ಷೇತ್ರದಲ್ಲೇ ವಿದ್ಯುತ್ತು ಕಡಿತ ಆಗಿದೆ. ಸಾಕಷ್ಟು ಟ್ರಾನ್ಸ್ಫಾರ್ಮ್ಗಳು ಸುಟ್ಟು ಹೋಗಿದ್ದಾವೆ, ಕೆಲವಾರು ಲೈನ್ಗಳು ಬಿದ್ದು ಕರೆಂಟ್ಗೆ ಪ್ರಾಬ್ಲಮ್ ಆಗಿರ್ತಕ್ಕಂಥದ್ದು ಇದು ಸರ್ವೇ ಸಾಮಾನ್ಯ. ಇಂಥ ಕ್ಷುಲ್ಲಕ ಘಟನೆಯನ್ನು ಹಿಡಿದುಕೊಂಡು ಇವತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ಮೊಳಕಾಲ್ಮೂರು ಕ್ಷೇತ್ರನೇ ಮುಳುಗೋಗ್ಬಿಟ್ಟಿದೆ, ಭಾಳ ಕತ್ತಲು ಆವರಿಸ್ಬಿಟ್ಟಿದೆ ಅಂತಕ್ಕಂಥ ಅಜ್ಞಾನಿಗಳಂತೆ ಇವತ್ತು ಏನು ಒಂದು ಮೆಸೇಜ್ ಕೊಡ್ತಾ ಇದ್ದಾರೆ, ಇದು ಭಾಳ ದುರಂತ, ಭಾಳ ಖಂಡನೀಯ. ನಾವು ಮೊಳಕಾಲ್ಮೂರು ಕ್ಷೇತ್ರದ ಸಾರ್ವಜನಿಕರು ಎಲ್ಲರೂ ಕೂಡ ಈ ಒಂದು ಕ್ಷುಲ್ಲಕ ಘಟನೆಯನ್ನು ಖಂಡಿಸಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಅಭಿಪ್ರಾಯ. ಅದೇ ರೀತಿಯಾಗಿ ಇವತ್ತು ಸಾರ್ವಜನಿಕ ಆಸ್ಪತ್ರೆಗೆ ಯಾಕೆ ಕೆಟ್ಟ ಕೆಟ್ಟ ಹೆಸರು ತರ್ತಾ ಇದ್ದಾರೆ ಅಂತಕ್ಕಂಥ ವಿಚಾರದ ಹಿಂದೆ ಒಂದು ದೊಡ್ಡ ಷಡ್ ಷಡ್ಯಂತ್ರ ಇದೆ. ಅದೇನಪ್ಪ ಅಂತಂದರೆ, ಡಾಕ್ಟರ್ ಬಿ ಜೆ ಪಿ ಮುಖಂಡರಾಗಿರ್ತಕ್ಕಂಥ ಮಂಡಲಾಧ್ಯಕ್ಷರು ಇವು ಸಾರ್ವಜನಿಕ ಖಾಸಗಿ ಆಸ್ಪತ್ರೆಯಲ್ಲಿ ವೈದ್ಯರಾಗಿದ್ದಾರೆ. ಈ ಸುಸಜ್ಜಿತವಾಗಿರ್ತಕ್ಕಂಥ ಈ ಒಂದು ಸಾರ್ವಜನಿಕ ಆಸ್ಪತ್ರೆ ಮೊಳಕಾಲ್ಮೂರಿನಲ್ಲಿದೆ. ಈ ಹಿಂದೆ ಎನ್ ವೈ ಗೋಪಾಲ್ ಕೃಷ್ಣಾಜಿಯವರನ್ನೇ ಈ ಮೊಳಕಾಲ್ಮೂರು ಕ್ಷೇತ್ರಕ್ಕೆ ಆಸ್ಪತ್ರೆ ತಂದು ಕಟ್ಟಿಸಿದ್ದು. ಇದರಿಂದ ಲಕ್ಷಾಂತರ ಜನಕ್ಕೆ ಇವತ್ತು ಅನುಕೂಲ ಆಗ್ತಾ ಇದೆ. ಈ ಸಾರ್ವಜನಿಕ ಆಸ್ಪತ್ರೆಗೆ ಕೆಟ್ಟ ಹೆಸರು ತಂದರೆ ಇವತ್ತು ರೋಗಿಗಳೆಲ್ಲ ನನ್ನ ಹಾಸ್ಪಿಟ್ಲಿಗೆ ಬಂದು ನನಗೆ ದುಡ್ಡು ಜಾಸ್ತಿ ಕಲೆಕ್ಷನ್ ಮಾಡ್ಕೋಬೋದು ಅಂತಕ್ಕಂಥ ಒಂದು ದುರುದ್ದೇಶ ಕೂಡ ಅವರಲ್ಲಿ ಅಡಗಿದೆ ಅಂತಕ್ಕಂಥದ್ದು. ಈ ಹಿಂದೆ ಅವರು ನಡೆಸಿರ್ತಕ್ಕಂಥ ಭ್ರಷ್ಟಾಚಾರ ಆಗಿರ್ಬೋದು, ದುರಾಡಳಿತ ಆಗಿರ್ಬೋದು, ಇಂಥ ಕ್ಷುಲ್ಲಕ ಘಟನೆಗಳನ್ನು ಹಬ್ಬಿಸ್ತಕ್ಕಂಥ ವಿಚಾರ ಆಗಿರ್ಬೋದು, ಇವೆಲ್ಲ ವಿಚಾರಕ್ಕೂ ಕೂಡ ಮುಂದಿನ ದಿನಗಳಲ್ಲಿ ಸೂಕ್ತ ಉತ್ತರವನ್ನು ನಾವು ಕೊಡೋದಕ್ಕೆ ರೆಡಿಯಾಗಿದ್ದೀವಿ.
ರಾಜ್ಯದಲ್ಲಿ ಮಲೇರಿಯಾ ರೋಗವನ್ನು ಸಂಪೂರ್ಣ ನಿವಾರಣೆ ಮಾಡುವ ಗುರಿಯನ್ನು ಹೊಂದಿದ್ದು, ಮಲೇರಿಯಾ ರೋಗ ನಿರ್ಮೂಲನೆ ಮಾಡಲು ಸಮುದಾಯ ಹಂತದಲ್ಲಿ ಅರಿವು ಮೂಡಿಸಬೇಕು ಎಂದು ಡಿಎಚ್ಒ ಡಾಕ್ಟರ್ ಮಂಜುನಾಥ್ ತಿಳಿಸಿದರು.
tumakuru ನಗರದ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಕಚೇರಿ ಸಭಾಂಗಣದಲ್ಲಿಂದು ಮಲೇರಿಯಾ ರೋಗ ಕುರಿತು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಮಂಜುನಾಥ್, ಸಾರ್ವಜನಿಕರಲ್ಲಿ ಮಲೇರಿಯಾ ರೋಗದ ಬಗ್ಗೆ ಅರಿವು ಮೂಡಿಸಲು ವಿಶ್ವದಾದ್ಯಂತ ಎರಡ್ ಸಾವಿರದ ಎಂಟರಿಂದ ಪ್ರತಿ ವರ್ಷ ಏಪ್ರಿಲ್ ಇಪ್ಪತ್ತೈದರಂದು ವಿಶ್ವ ಮಲೇರಿಯಾ ದಿನವನ್ನು ಆಚರಿಸಲಾಗುತ್ತಿದೆ. ಜಿಲ್ಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾವುದೇ ಮಲೇರಿಯಾ ಪ್ರಕರಣಗಳು ಕಂಡುಬಂದಿಲ್ಲ. ಹೊರ ರಾಜ್ಯದಿಂದ ಜಿಲ್ಲೆಗೆ ವಲಸೆ ಬಂದವರಲ್ಲಿ ಹದಿನಾಲ್ಕು ಪ್ಲಾಸ್ಮೋಡಿಯಂ ವೈವ್ಯಾಕ್ಸ್ ಮಲೇರಿಯಾ ಪ್ರಕರಣಗಳು ದಾಖಲಾಗಿದ್ದು, ನೂರ ಇಪ್ಪತ್ಮೂರು ಡೆಂಗ್ಯೂ ಹಾಗೂ ಮೂವತ್ತು ಚಿಕನ್ಗುನ್ಯಾ ಪ್ರಕರಣಗಳು ದಾಖಲಾಗಿವೆ ಎಂದು ಮಾಹಿತಿ ನೀಡಿದರು.
ಜನವರಿಯಿಂದ ಏಪ್ರಿಲ್
ಜನವರಿಯಿಂದ ಏಪ್ರಿಲ್ ಎಂಡ್ವರೆಗೂ ನಮಗೆ ನೂರ ಹದಿನೈದು ಕೇಸ್ಗಳಿದೆ. ಇಲ್ಲಿ ನಮ್ಮ ನಮ್ಮ ಜಿಲ್ಲೆಯಲ್ಲಿ ಚಿಕನ್ ಗುನ್ಯಾ ಕಮ್ಮಿ ಆಗ್ತಾ ಇದ್ರೆ, ಮಲೇರಿಯಾ ಸಹ ಕಮ್ಮಿ ಆಗ್ತಾ ಇದ್ರೆ. ಮಲೇರಿಯಾ ಒಂದು ಬರೀ ನಾಲ್ಕು ಕೇಸ್ ಮಾತ್ರ ಇದೆ ನಮಗೆ ಈ ಜಿಲ್ಲೆಯಲ್ಲಿ. ಅದು ನಮ್ಮ ಇನ್ಸಿಡೆನ್ಸ್, ಇದು ಇಂಡಿಜಿನಿಯಸ್ ಕೇಸ್ ಅಲ್ಲ, ಅಂದ್ರೆ ನಮ್ಮ ಕೇಸ್ ಅಲ್ಲ, ಬೇರೆ ಹೊರ ರಾಜ್ಯದಿಂದ ಬಂದಿರತಕ್ಕಂಥ ಅದರಲ್ಲಿ ಕಂಡು ಬಂದಿರುವಂತ ನಾಲ್ಕು ಕೇಸ್ಗಳಿವೆ. ಇದು ಮಲೇರಿಯಾ ರೋಗ ಪ್ಲಾಸ್ಮೋಡಿಯಂ ಎಂಬ ಪರವಲಂಬಿ ಪರಾವಲಂಬಿಯಿಂದ ಜೀವಿಯಿಂದ ಬರುವ ರೋಗವಾಗಿದ್ದು, ಸೋಂಕು ತಗುಲಿದ ಅನಾಫಿಲಿಸ್ ಎಂಬ ಹೆಣ್ಣು ಸೊಳ್ಳೆ ಕಚ್ಚೋದ್ರಿಂದ ಒಬ್ಬರಿಂದ ಒಬ್ಬರಿಗೆ ಇದು ಬರತಕ್ಕಂಥ ಇದು ರೋಗ. ಇದು ಇದು ರೋಗ ಹೆಂಗ್ ಬರುತ್ತೆ ಅಂದ್ರೆ, ಸ್ಟಾರ್ಟಿಂಗ್ ಅಲ್ಲಿ ಚಳಿ ಅಂತ ಫಸ್ಟ್ ಚಳಿ ಆಗುತ್ತೆ, ಹಾಫ್ ಅನ್ ಅವರ್ ಹೋದ್ರೆ ಚಳಿ ಅಂತ ಬರುತ್ತೆ. ಆಮೇಲೆ ಜ್ವರದ ಜ್ವರ ಜಾಸ್ತಿ ಆಗುತ್ತೆ. ಆಮೇಲೆ ಬೆವರಿಕೆ ಬೆವರು ಜಾಸ್ತಿ ಆಗಿ ತಲೆನೋವು ಎಲ್ಲ ಶುರುವಾಗುತ್ತೆ. ಈ ಇದರಿಂದ ಏನಂದ್ರೆ ನಾಲ್ಕು ತರ ಆ, ಸೊಳ್ಳೆಗಳು ಇದಾವೆ ನಮ್ಮಲ್ಲಿ ಆ, ಆ, ರೋಗ ಬರ್ತಕ್ಕಂಥದ್ದು. ಪ್ಲಾಸ್ಮೋಡಿಯಂ ವೈವ್ಯಾಕ್ಸ್ ಅಂತ, ಪ್ಲಾಸ್ಮೋಡಿಯಂ ಫಾಲ್ಸಿಪಾರಮ್ ಅಂತ, ಪ್ಲಾಸ್ಮೋಡಿಯಂ ಓವಿಲೆ ಅಂತ, ಪ್ಲಾಸ್ಮೋಡಿಯಂ ಮಲೇರಿಯಾ ಅಂತ. ಈ ಪ್ಲಾಸ್ಮೋಡಿಯಂ ಫಾಲ್ಸಿಪಾರಮ್ ಅತ್ಯಂತ ಅಪಾಯಕಾರಿ ಮಲೇರಿಯಾಗೆ. ಸರಿಯಾದ ಸಮಯದಲ್ಲಿ ಸಂಪೂರ್ಣ ಚಿಕಿತ್ಸೆ ತಗೊಂಡಿದ್ರೆ ಆ, ಸಾವು ಸಹ ಸಂಭವಿಸಿಲ್ಲ. ಪರೀಕ್ಷೆನೂ ಪರೀಕ್ಷೆನ ಎಲ್ಲ ನಮ್ಮ ಸರ್ಕಾರಿ ಆ, ಎಲ್ಲ ಪಿ ಎಚ್ ಸಿಗಳಲ್ಲಿ, ಸಿ ಎಚ್ ಸಿಗಳಲ್ಲಿ ನಾವು ಆ, ರಕ್ತ ತಗೊಳ್ಳೋದ್ರ ಮುಖಾಂತರ ಟೆಸ್ಟ್ ಮಾಡ್ತೀವಿ. ಎಲ್ಲ ಗ್ರಾಮ ಗ್ರಾಮಗಳಿಗೆ ನಿಯಮಿತವಾಗಿ ನಮ್ಮ ಎಲ್ಲ ವರ್ಕರ್ಗಳು ಹೋಗ್ತಾರೆ. ಆ ಹೋದಾಗಲೂ ಸಹ ಯಾರಾದ್ರೂ ಜ್ವರ ಬಂದಿರೋ ಕೇಸ್ಗಳಿದ್ರೆ ಜ್ವರದವ್ರ ಹತ್ರನೂ ಮಲೇರಿಯಾ ಸ್ಲೈಡ್ಸ್ನ ಎಲ್ಲ ತಗೊಂಡ್ ಬರ್ತೀವಿ. ತಗೊಂಡ್ ಬಂದು ಚೆಕ್ ಮಾಡಿ ಅವ್ರಿಗೇನಾದ್ರೂ ಜ್ವರ ಏನಾದ್ರು ಇದ್ರೆ ಸಂಪೂರ್ಣ ಚಿಕಿತ್ಸೆಯನ್ನ ನಾವು ಉಚಿತವಾಗಿ ನಾವು ಅವ್ರ ಮನೆ ಹತ್ರನೇ ಹೋಗಿ ನಾವು ಕೊಟ್ಟು ಬರ್ತೀವಿ ಇದನ್ನ. ಆಮೇಲೆ ಈ ಡೆಂಗ್ಯೂ ಬಂದ್ರೆ, ಡೆಂಗ್ಯೂ ಅಲ್ಲಿ ನಮ್ಮ ತುಮಕೂರಲ್ಲಿ ಒಂದ್ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ. ಯಾಕೆಂದ್ರೆ ವೆರಿ ಥಿಕ್ ಪಾಪ್ಯುಲೇಷನ್ ಮತ್ತೆ ಕ್ಲೀನ್ಲಿನೆಸ್ ಇದೆಲ್ಲ ಇಲ್ಲದ್ರಿಂದ ಸ್ವಲ್ಪ ಆಗ್ತಾ ಇದೆ. ಇದ್ರ ಬಗ್ಗೆ ನಾವು ಎಲ್ಲರಿಗೂ ಸರ್ಕಾರದ ಮಟ್ಟಿಗೆ ಜಿಲ್ಲಾಡಳಿತ ಮತ್ತೆ ಜಿಲ್ಲಾ ಪಂಚಾಯತ್ ಮತ್ತೆ ಮಹಾನಗರ ಪಾಲಿಕೆಗೆ, ಲೋಕ ಇದು ತಾಲೂಕು ಪಂಚಾಯತಿಗೆ ಇಂಥವಕ್ಕೆಲ್ಲ ನಾವು ಲೆಟರ್ ಬರೆದು ಕ್ಲೀನ್ಲಿನೆಸ್ ಮೇಂಟೈನ್ ಮಾಡ್ಲಿಕ್ಕೆ ನಾವೆಲ್ಲ ಹೇಳ್ತೀವಿ. ಅದನ್ನ ಇದು ಸೊಳ್ಳೆ ಆ, ಬೆಳಗ್ಗೆ ಹೊತ್ತು ಎಲ್ಲ ಕೆಚ್ಚೋದ್ರಿಂದ ಇದನ್ನೆಲ್ಲ ಕ್ಲೀನಾಗಿ ಚರಂಡಿ ಎಲ್ಲ ಕ್ಲೀನ್ ಮಾಡ್ತೀವಿ. ಎಲ್ಲ ಕ್ಲೀನಾಗಿರ್ಲಿ ಸುತ್ತಮುತ್ತ ಮನೆಗಳಲ್ಲಿ ಸುತ್ತಮುತ್ತ ಹೇಳಿ ಅಂತ ಹೇಳ್ಬಿಟ್ಟು ನಾವು ಇದ್ರ ಮುಖಾಂತರ ಮಾಧ್ಯಮದ ಮುಖಾಂತರ ಹೇಳಿ ತಿಳಿಸಿದೀವಿ. ಹಂಗೆ ಪಾಂಪ್ಲೆಟ್ಸ್ ಮಾಡಿ ಪ್ರತಿ ಜಿಲ್ಲೆಯಲ್ಲೂ ಪ್ರತಿ ತಾಲೂಕಲ್ಲೂ ಬರ್ತೀವಿ. ಈ ಡೆಂಗಿ ಜ್ವರ ಕಂಟ್ರೋಲ್ ಮಾಡೋಕ್ಕೋಸ್ಕರನೇ ಪ್ರತಿ ತಿಂಗಳಲ್ಲಿ ಎರಡು ಕ್ವಾರ್ಟರ್ಗೆ ಕ್ವಾರ್ಟರ್ ಹದಿನೈದು ದಿವಸಕ್ಕೆ ಒಂದ್ಸರಿ ನಮ್ಮ ಆ, ಎಲ್ಲ ನಮ್ಮ ವರ್ಕರ್ಸ್ ಎಲ್ಲ ಹೋಗಿ ಮನೆ ಮನೆಗೆ ಹೋಗಿ ಎಲ್ಲ ಫುಲ್ ಎಲ್ಲ ಏನು ಎಗ್ ಎಗ್ಸ್ ಲಾರ್ವಾಸ್ ಇದ್ರೆ ನೋಡ್ಬಿಟ್ಟು ಲಾರ್ವಾ ಸೈಡಲ್ ಆಕ್ಟಿವಿಟಿ ಅಂತ ಮಾಡ್ತಾ ಇದೀವಿ. ಅಲ್ಲೇ ನಾವು ಲಾರ್ವಾ ಸೈಡಲ್ಲಿ ಎಲ್ಲರ ಮನೆಯಲ್ಲೂ ಇದನ್ನ ಹಾಕೊಂಡು ಅವೇಟ್ ಸೊಲ್ಯೂಷನ್ ಹಾಕ್ಬಿಟ್ಟು ಆ ಥರ ಲಾರ್ವಾ ಇದ್ರೆ ಎಲ್ಲರಿಗೂ ತಿಳಿಸಿ ಅದ್ರ ಬಗ್ಗೆ I C ಎಲ್ಲ ಕೊಟ್ಟು ಇನ್ಫಾರ್ಮೇಶನ್ ಎಜುಕೇಶನ್ ಎಲ್ಲ ಕೊಟ್ಟು ಅವ್ರಿಗೆ ಅದನ್ನ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಇಡೋದಕ್ಕೆ ಯಾವ ಥರ ಇರಬೇಕು ಅಂತ ಹೇಳಿ ಇಲ್ಲಿ ಹೇಳ್ತಾ ಬರ್ತಾ ಇದ್ದೀವಿ ಎಲ್ಲರಿಗೂ. ಈ ಇದನ್ನು ಈಡಿಸ್ ಈಜಿಪ್ಟಿ ಸೊಳ್ಳೆ ಆ, ಇಂದ ಬರ್ತಕ್ಕಂಥ ಇದು ಕಾಯಿಲೆ.
ಆಮೇಲೆ ಡೆಂಗ್ಯೂ ಜ್ವರದಲ್ಲಿ ಮೂರು ತರ ಇದೆ, dengue fever, dengue haemorrhagic fever, ಆಮೇಲೆ ಡೆಂಗ್ಯೂ ಶಾಕ್ ಸಿಂಡ್ರೋಮ್ ಅಂತ. ಇದು ಮೂರು ಹಂತದಲ್ಲಿ ಲಾಸ್ಟ್ ಹಂತ ಡೆಂಗ್ಯೂ ಶಾಕ್ ಸಿಂಡ್ರೋಮ್ ಅನ್ನೋದು. ಮೊದಲನೇ ಹಂತ ಬಂದು ಡೆಂಗ್ಯೂ ಜ್ವರ ಬರುತ್ತೆ. ಅದರಲ್ಲಿ ಇವ್ರಿಗೆ ಪ್ಲೇಟ್ಲೆಟ್ಸ್ ಎಲ್ಲ ಕಮ್ಮಿ ಆಗುತ್ತೆ. ಅವಾಗ ಚಳಿ, ಜ್ವರ, ತಲೆನೋವು, ವಾಂತಿ, ಮತ್ತೆ ಕಣ್ಣಿಂದ ನೋವು ನೋವು ಬರೋದು ಈ ತರ ಎಲ್ಲ ಇರುತ್ತೆ. ಅಂತ ಕೇಸ್ಗಳನ್ನ ಅರ್ಲಿಯಾಗಿ ನಾವು ಡಿಟೆಕ್ಷನ್ ಮಾಡ್ಬಿಟ್ಟು ಇದಕ್ಕೆ ನಾವು ಹಾಸ್ಪಿಟಲ್ ತೋರಿಸ್ಕೊಳಕ್ಕೆ ಅಂತ ಹೇಳ್ತೀವಿ. ಡೆಂಗ್ಯೂ ಜ್ವರಕ್ಕೆ ಖಂಡಿತವಾಗ್ಲೂ ಉಚಿತವಾಗಿ ಚಿಕಿತ್ಸೆ ಇದೆ. ಅವರು ಬಂದ ತಕ್ಷಣ ಹೋಗಿ ಹತ್ತಿರದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಆಗಲಿ, ಆಸ್ಪತ್ರೆ ಆಗಲಿ, ಆಮೇಲೆ ಲೋಕಲ್ ಹಾಸ್ಪಿಟಲ್ಗಳಾಗಲಿ, ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಗಳು ಎಲ್ಲೇ ಆಗಲಿ ಹೋಗಿ ಅವ್ರು ತೋರಿಸ್ಕೊಂಡು ರಕ್ತ ಮಾದರಿ ಪರೀಕ್ಷೆ ಮಾದರಿ ಪರೀಕ್ಷೆಯನ್ನು ಮಾಡಿಸ್ಕೊಳ್ಬೇಕು. ಇದನ್ನ ನಾವೆಲ್ಲ ಗ್ರಾಮಗಳಲ್ಲೂ ನಾವು ಒಂದು ನಿಯಂತ್ರಣಕ್ಕೆ ಮಾಡ್ತಾ ಇದ್ದೀವಿ. ಇಂಡೋರ್ ಫಾಗಿಂಗ್ ಮಾಡ್ತೀವಿ, ಔಟ್ಡೋರ್ ಫಾಗಿಂಗ್ ಮಾಡ್ತೀವಿ ಇದನ್ನ. ಆಮೇಲೆ ಎಲ್ಲರಿಗೂ ಗ್ರಾಮ ಪಂಚಾಯತಿಗಳಲ್ಲಿ ಎಲ್ಲಾ ಕಡೆನೂ ಫಾಗಿಂಗ್ ಮಿಷನ್ ತಂದಿಟ್ಕೊಂಡಿದ್ದಾರೆ. ಈ ತರ ಎಚ್ಚರಿಕೆ ಮುನ್ನೆಚ್ಚರಿಕೆಯಾಗಿ ಜಿಲ್ಲಾ ಆಡಳಿತ ಇದಕ್ಕೆ ನಮಗೆ ಹಾಗೂ ಜಿಲ್ಲಾ ಪಂಚಾಯತ್ ಅವರು ನಮಗೆ ಸಹಕರಿಸ್ತಾ ಇದ್ದಾರೆ. ಇದು ಆದಷ್ಟು ಎಲ್ಲನೂ ನಾವು ಕಂಟ್ರೋಲ್ ಆಗಿ ಇಟ್ಕೊಂತ ಇದೀವಿ. ಇದು ಜೆ ಇ ಎನ್ಸೆಫಲೈಟಿಸ್ ಅಂತ ಆಗ್ತಾ ಇದೆ ಈಗ, ಮೆದುಳು ಜ್ವರ ಅಂತ ಬರುತ್ತೆ. ಇದು ತುಂಬಾನೇ ಕಮ್ಮಿ, ನೂರಕ್ಕೆ ಒಂದು ಎರಡು ಕೇಸ್ ಅಷ್ಟೇ ಬರ್ತಾ ಇದೆ ನಮ್ಮಲ್ಲಿ ತುಮಕೂರು ಜಿಲ್ಲೆಯಲ್ಲಿ, ಜಾಸ್ತಿ ಇಲ್ಲ. ಇದು ಮೆದುಳು ಜ್ವರ ಜಪಾನೀಸ್ ಎನ್ಸೆಫಲೈಟಿಸ್ ನಮ್ಮಲ್ಲಿ ಒಂದು ಲಾಸ್ಟ್ ಟೈಮ್ ಅಲ್ಲಿ ಸಿರಾ ತಾಲೂಕಲ್ಲಿ ಒಂದು ಕೇಸ್ ಬಂದಿತ್ತು. ಅದನ್ನ ನಾವು ಬ್ಯಾಂಗ್ಳೂರ್ಗೆಲ್ಲ ಕಳಿಸಿ ಅದನ್ನೆಲ್ಲ ಸರಿ ಮಾಡಿದೀವಿ. ಯಾವುದೇ ಸಾವು ಸಹ ಸಂಭವಿಸಿರೋದಿಲ್ಲ. ಇದು ಇದು ಸಾಮಾನ್ಯ ಈ ಜೆ ಇ ಎನ್ಸೆಫಲೈಟಿಸ್ ಎಲ್ಲ ಹಂದಿ ಸಾಕಣೆ ಜಾಸ್ತಿ ಎಲ್ಲೆಲ್ಲಿ ಇರುತ್ತೆ, ಮನೆ ಮುಂದೆ ಹಂದಿ ಸಾಕಣೆ ಎಲ್ಲೆಲ್ಲಿ ಮಾಡ್ತಾರೆ, ಆ ಕೋಳಿ ಫಾರ್ಮ್ಗಳು ಎಲ್ಲೆಲ್ಲಿ ಇರ್ತವೆ, ಇದರಿಂದ ಸ್ವಲ್ಪ ಎಫೆಕ್ಟ್ ಆಗ್ತದೆ ಜನಗಳಿಗೆ. ಅದ್ರ ಬಗ್ಗೆನೂ ನಾವು ಎಲ್ಲರಿಗೂ ದೀರ್ಘವಾಗಿ ಎಲ್ಲ ಇನ್ಫಾರ್ಮೇಶನ್ ಎಜುಕೇಶನ್ ಎಲ್ಲ ಕೊಟ್ಟಿದ್ದೀವಿ. ಎಲ್ಲೆಲ್ಲಿ ಸಾಕ್ತಾರೆ ಎಲ್ಲ ಕೊಟ್ಟಿದ್ದೀವಿ. ಇದ್ರ ಬಗ್ಗೆ ನೀವು ಇದು ಮಾಡ್ಬೇಕು ಅಂತ ನಾವೆಲ್ಲ ಕೇಳ್ಕೊಂಡಿದ್ದೀವಿ. ಆಮೇಲೆ ಇದು ಆನೆಕಾಲು ರೋಗ, ಆನೆಕಾಲು ರೋಗ ನಮ್ಮ ಫೈಲೇರಿಸಿಸ್ ಈ ಕರ್ನಾಟಕದಲ್ಲಿ ಮತ್ತೆ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ತುಂಬಾ ಕಮ್ಮಿ ಕಮ್ಮಿ ಇದೆ. ಯಾಕೆಂದ್ರೆ ಈಚೆ ಕಡೆಯಿಂದ ಬರೋಂಥ ಫೈಲೇರಿಸಿಸ್ ಕೇಸ್ಗಳೇ ಜಾಸ್ತಿ. ಮೊನ್ನೆಲ್ಲ ಒಂದ್ಸಲ ಎಲೆಕ್ಷನ್ಗೋಸ್ಕರ ಬೇರೆ B S F, C S F ಇಂಥವರೆಲ್ಲ ಬಂದಿದ್ರು. ಆ ಬಂದಿರೋ ಅವ್ರ ಹತ್ರ ರಕ್ತ ಮಾದರಿ ಪರೀಕ್ಷೆ ಎಲ್ಲ ಮಾಡಿದ್ದು. ಇದು ಸಾಮಾನ್ಯವಾಗಿ ನೈಟ್ ಮೇರ್ ಫೀವರ್ ಅಂತ ಹೇಳ್ತೀವಿ. ಇದು ಸಾಯಂಕಾಲ ರಾತ್ರಿ ಇರೋದ್ರಿಂದ ರಾತ್ರಿನ ನಾವು ಎಂಟು ಗಂಟೆ ಮೇಲೆನೆ ಡಿ ಆರ್ ಎಲ್ಲೆಲ್ಲಿ ಅವ್ರು ಉಳ್ಕೊಂಡಿದ್ರು ಅಲ್ಲೆಲ್ಲ ಹೋಗಿ ನಾವು ನೀರೆಲ್ಲ ತಕೊಂಡು ಎಲ್ಲ ಪರೀಕ್ಷೆ ಮಾಡಿದ್ದು. ಏನಾದ್ರೂ ಇದರಲ್ಲಿ ನಾವು ಅಕಸ್ಮಾತ್ ಕಂಡು ಬಂದಲ್ಲಿ ನಾವು ಅವ್ರಿಗೆ ಕಂಪ್ಲೀಟ್ ಆಗಿ ಎಚ್ ಸಿ ಸಿ ಅಂತ ಟ್ಯಾಬ್ಲೆಟ್ ಎಲ್ಲ ಕೊಡ್ತಾ ಇದ್ವಿ. ಮತ್ತೆ ಈಗ ಏನೋ ಹೊರ ರಾಜ್ಯದಿಂದ ನಮ್ಮ ಕೆಲಸಕ್ಕೋಸ್ಕರ ತುಮಕೂರು ಜಿಲ್ಲೆಗೆ ತುಂಬಾ ಜನ ಬರ್ತಾರೆ. ಈ ಒರಿಸ್ಸಾಯಿಂದ, ಕಲ್ಕತ್ತಾಯಿಂದ, ಪಶ್ಚಿಮ ಬಂಗಾಳದಿಂದ, ಈ ಕಡೆಯಿಂದ ಎಲ್ಲ ಬರ್ತಾರೆ. ಅವರು ಎಲ್ಲಾದ್ರೂ ಒಟ್ಟೊಟ್ಟಿಗೆ ಬಂದಿದ್ದು ಕಂಡಲ್ಲಿ ನಮ್ಗೆ ನಮ್ಮ ನಮ್ಮ ಇನ್ಫಾರ್ಮೇಶನ್ ಬಂದ ತಕ್ಷಣ ಅವತ್ತು ಸಾಯಂಕಾಲ ಅಲ್ಲಿ ಹೋಗ್ಬಿಟ್ಟು ನಾವು ಅವ್ರಿಗೆ ನಾವು ಎಲ್ಲಾದ್ರೂ ಲೈಫ್ ನೀರು ತಗೊಂಡು ತಗೊಂಡಾದ್ಮೇಲೆ ಅವ್ರಿಗೆಲ್ಲ ನಾವು ಪಾಸಿಟಿವ್ ಇದ್ರೆ ಅವ್ರಿಗೆಲ್ಲ ನಾವು ಟ್ರೀಟ್ಮೆಂಟ್ ಕೊಡ್ತಾ ಇದ್ವಿ. ಈ ರೀತಿ ನಾವು ತುಮಕೂರು ಜಿಲ್ಲೆಯಲ್ಲಿ ಎಲ್ಲ ನಾವು ಎಲ್ಲ ಮಾಡಿಬಿಟ್ಟು ಎಲ್ಲರಿಗೂ ನಾವು ನೋಡ್ಕೊಂಡು ಮಾಡ್ತಾ ಇದ್ದೀವಿ. ನಮ್ಮ ಮಾಧ್ಯಮ ಮಿತ್ರರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಇದರಿಂದ ಆಗ್ತಕ್ಕಂಥ ಜನಗಳಿಗೆ ಆಗ್ತಕ್ಕಂಥ ತೊಂದರೆಗಳು ಮತ್ತೆ ಈ ಕಡೆ ಬರ್ತಕ್ಕಂಥ ಆ, ಇದು ಕಾಯಿಲೆಗಳನ್ನ ತಡೆಗಟ್ಟಲಿಕ್ಕೆ ನೀವೆಲ್ಲ ನಮ್ಮ ಜೊತೆ ಸಹಕರಿಸಬೇಕು. ಇದನ್ನು ಸಹಕರಿಸಿ ಆ, ಇದು ಸಾಮಾನ್ಯ ಜನಕ್ಕೆ ತಲುಪೋ ಥರ ಮಾಡಬೇಕು ಅಂತ ಹೇಳಿ ಎಲ್ಲರನ್ನೂ ನಾವು.
ಇದಾಗಿತ್ತು ಇಂದಿನ Kannada Nadu News. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.